ರಾಜ ನೋಡ್ತಾ ನೋಡ್ತಾ ಇರೋ ಹಾಗೇನೆ ಹುಳು ದೊಡ್ಡ ರೂಪ ಬೆಳೆದು ಬೆಳೆದು ತಕ್ಷಕನ ರೂಪ ತಾಳುತ್ತೆ. ನಿಜ ರೂಪ ತೋರಿಸಿ ಪರೀಕ್ಷಿತ್ನನ್ನು ಕಚ್ಚಿ ಕೊಲ್ತಾನೆ. ಸಾಯೋ ಸಂದರ್ಭದಲ್ಲಿ ರಾಜನು ಅರಸನು ದುಃಖಿಸುತ್ತಿರುವ ತನ್ನ ರಾಣಿಯನ್ನು ಕರೆದು, ನನ್ನೊಡನೆ ನೀನು ಸಹಗಮನ ಮಾಡಬೇಡ, ನೀನು ಕ್ಷತ್ರಾಣಿಯಾಗಿ ನಿನ್ನ ಕರ್ತವ್ಯವನ್ನು ಮಾಡು. ಮಗನನ್ನು ಮಗನಾದ ಜಯಮೇಜಯನನ್ನು ಜಯಮೇಜಯನು ಇನ್ನೂ ಚಿಕ್ಕವನು, ಅವನಿಗೆ ಏನೂ ಗೊತ್ತಾಗೋದಿಲ್ಲ, ಅವನನ್ನು ಬೆಳೆಸಿ ದೊಡ್ಡವನನ್ನು ಮಾಡಿ ನಂತರ ಅವನಿಗೆ ಪಟ್ಟವನ್ನು ಕಟ್ಟು, ನನ್ನ ಮರಣದ ಗುಟ್ಟನ್ನು ಅವನಿಗೆ ತಿಳಿಸಬೇಡ. ಸರ್ಪದಂಶನದಿಂದ ರಾಜ ಸತ್ತಿದ್ದು ಗೊತ್ತಾಯ್ತರೆ ಆತ ಕೂಡ ಸರ್ಪಗಳ ಮೇಲೆ ದ್ವೇಷವನ್ನು ತಾಳ್ತಾನೆ. ನಾಗಕುಲದ ಮೇಲೆ ವೈರತ್ವ ಬೆಳೆಯೋದು ಒಳ್ಳೆಯದಲ್ಲ, ಅಂದರೆ ನಾಗದ್ವೇಷ ಒಳ್ಳೆಯದಲ್ಲ ಅಂತ ಹೇಳಿ ರಾಜ ಪ್ರಾಣ ಬಿಡ್ತಾನೆ. ಪರೀಕ್ಷಿತ್ನ ಮರಣ ನಂತರ ಆತನ ಮಗ ಜಯಮೇಜಯನು ದೊಡ್ಡವನಾದ್ಮೇಲೆ ಪಟ್ಟವೇರ್ತಾನೆ, ರಾಜ ಆಗ್ತಾನೆ. ಜಯಮೇಜಯನು ಭರತಖಂಡವನ್ನು ಆಳಿದ ದ್ವಾಪರ ಯುಗದ ಚಕ್ರವರ್ತಿ ಚಕ್ರವರ್ತಿ ಆಗ್ತಾನೆ. ದ್ವಾಪರ ಯುಗವು ಮುಗಿದು ಕಲಿಯುಗವು ಪ್ರಾರಂಭವಾಗುವ ಆ ಯುಗ ಸಂಧಿ ಕಾಲದಲ್ಲಿ ಆಳಿಕೊಂಡಿದ್ದವನು ಜನಮೇಜಯ. ಹೀಗಾಗಿ ಕಲಿಯುಗದ ಪ್ರಥಮ ಚಕ್ರವರ್ತಿ ಅವನೇ ಆಗಿದ್ದಾನೆ. ಒಂದು ರೀತಿಯಲ್ಲಿ ಆತನಿಗೂ ಆತನ ಆತನಿಗೆ ಯುಗ ಪ್ರವರ್ತಕ. ಚಿಕ್ಕಂದಿನಲ್ಲಿಯೇ ಚಕ್ರವರ್ತಿ ಪಟ್ಟವನ್ನು ಸ್ವೀಕರಿಸಿ ಹಲವು ವರ್ಷಗಳವರೆಗೆ ಭರತಖಂಡವನ್ನು ಆಳಿ ಬೆಳೆದು ದೊಡ್ಡವನಾಗಿದ್ದರೂ ಆತನಿಗೆ ತನ್ನ ತಂದೆಯ ಸಾವಿನ ರಹಸ್ಯ ತಿಳಿದಿರಲಿಲ್ಲ. ಏಕೆಂದರೆ ಅವನ ತಾಯಿಯಾಗಲಿ, ಮಂತ್ರಿಯಾಗಲಿ, ಕುಲಪುರೋಹಿತರಾಗಲಿ ಯಾರೂ ಕೂಡ ಈ ವಿಷಯವನ್ನು ಅವನಿಗೆ ತಿಳಿಸಿರೋದಿಲ್ಲ. ಹೀಗಿರುವಾಗ ವೇದ ಮುನಿಗಳ ಆಶ್ರಮದಲ್ಲಿ ಆತನ ಶಿಷ್ಯನಾದ ಉತ್ತಂಕ ಎಂಬ ಒಟ್ಟು ಒಬ್ಬನು ವಿದ್ಯಾಭ್ಯಾಸವನ್ನು ಪೂರೈಸಿ ಬಳಿಕ ತನ್ನ ಗುರುಗಳಿಗೆ ಗುರುಕಾಣಿಕೆಯನ್ನು ಕೊಡಬೇಕೆಂದು ತೀರ್ಮಾನಿಸ್ತಾನೆ. ಆದರೆ ವೇದ ಮುನಿಗಳು ಶಿಷ್ಯರಿಂದ ಕಾಣಿಕೆಗಳನ್ನು ಸ್ವೀಕರಿಸುತ್ತಿರಲಿಲ್ಲ. ಆದರೂ ಉತ್ತುಂಕನು ಬಂದು ಗುರುಗಳಿಗೆ ವಂದಿಸಿ, ಗುರುಗಳೇ, ನಿಮ್ಮ ದಯೆಯಿಂದ ನಾನು ವಿದ್ಯೆಯನ್ನು ಕಲಿತೆ, ನಾನು ನಿಮಗೆ ಗುರುದಕ್ಷಿಣೆಯನ್ನು ಕೊಡಲು ಬಯಸಿದ್ದೇನೆ, ಏನು ಕೊಡಬೇಕು ಅಂತ ಕೇಳಿದಾಗ ಮುನಿಗಳು ಹೇಳ್ತಾರೆ, ಬೇಡಪ್ಪ, ನನಗೇನು ಬೇಡ, ನೀನು ಉತ್ತಮ ಪ್ರಜೆಯಾದರೆ ಅದೇ ನನಗೆ ಗುರು ಕಾಣಿಕೆ ಅಂತ ಹೇಳ್ತಾನೆ. ನಾನು ಗುರು ಕಾಣಿಕೆಯನ್ನು ಸ್ವೀಕರಿಸೋದಿಲ್ಲ, ಬೇಕಿದ್ದರೆ ನೀನು ಗುರುಪತ್ನಿಯನ್ನು ಕೇಳು ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ಉತ್ತುಂಕ ಉತ್ತಂಕ ಗುರುಪತ್ನಿ ಹತ್ರ ಹೋಗ್ತಾನೆ.
ಗುರುಪತ್ನಿ ಹತ್ರ ಹೋಗಿ ಹೇಳ್ತಾನೆ, ತಾಯಿ, ನನ್ನ ವಿದ್ಯಾಭ್ಯಾಸ ಮುಗಿದಿದೆ, ನೀವು ನನ್ನನ್ನು ಮಗನಂತೆ ಸಾಕಿ ಸಲಹಿದ್ದೀರಿ, ನಾನು ಗುರು ಕಾಣಿಕೆಯನ್ನು ಕೊಡಬಯಸ್ತೇನೆ, ನಿಮಗೆ ಏನು ಬೇಕು ಹೇಳಿ ಅಂತಾನೆ. ಆಗ ಆಕೆ, ತಾನು ಒಂದು ಪೂಜೆಯನ್ನು ಮಾಡಬೇಕು, ಸುಮಂಗಲಿಯರನ್ನು ಆಹ್ವಾನಿಸಿದ್ದೇನೆ, ಅವರೆಲ್ಲ ಬರುವಾಗ ನಾನು ಬರೀ ಕಿವಿಯಲ್ಲಿ ಇರುವುದು ಸರಿಯಲ್ಲ, ಹೀಗಾಗಿ ಒಂದು ದಿನದ ಮಟ್ಟಿಗೆ ಪೌಷ್ಯರಾಜನ ಹೆಂಡತಿಯ ಕಿವಿಯ ಓಲೆಗಳನ್ನು ತಂದು ಕೊಡುವೆಯಾ ಅಂತ ಕೇಳ್ತಾಳೆ. ಉತ್ತುಂಕನು ಆದೀತು ಎಂದು ಹೇಳಿ ಗುರುಮಾತೆಗೆ ವಂದಿಸಿ ಪೌಷ್ಯರಾಣಿಯಲ್ಲಿಗೆ ಹೋಗ್ತಾನೆ. ರಾಣಿಯು ಬಂದಿರುವ ವಟುವಿಗೆ ವಂದಿಸಿ ಉಪಚಾರ ಮಾಡಿ ಬಂದ ಕಾರಣವನ್ನು ಕೇಳ್ತಾಳೆ. ಉತ್ತುಂಕ ವಿಷಯವನ್ನು ತಿಳಿಸಿ ರಾಣಿಗೆ ತುಂಬ ಸಂತೋಷ ಆಗುತ್ತೆ. ಋಷಿ ಪತ್ನಿಯೊಬ್ಬರಿಗೆ ತನ್ನ ಆಭರಣಗಳು ಬಯಸಿ ಬ ಬೇಕಾಗಿದೆ ಅಂದರೆ ಇದು ತನ್ನ ಸೌಭಾಗ್ಯ ಅಂತ ತಿಳಿದು ಕೇವಲ ಒಂದು ದಿನದ ಮಟ್ಟಿಗಲ್ಲ, ಶಾಶ್ವತವಾಗಿ ಇವುಗಳನ್ನು ಆ ಮುನಿಪತ್ನಿಗೆ ನೀಡುತ್ತೇನೆ, ಆದರೆ ನೀನು ತೆಗೆದುಕೊಂಡು ಹೋಗುವಾಗ ತುಂಬ ಜಾಗೃತಿಯಾಗಿರಬೇಕು. ಇವು ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧವಾದ ಆಭರಣ ಆಗಿದೆ. ಈ ಹಿಂದೆ ತಕ್ಷಕನು ಇವುಗಳನ್ನು ಅಪಹರಿಸಲು ಯತ್ನಿಸಿದ್ದಾನೆ, ಹೀಗಾಗಿ ವಿಶೇಷವಾಗಿ ಎಚ್ಚರ ವಹಿಸು ಎಂದು ಹೇಳಿ ಉತ್ತುಂಕನಿಗೆ ನವರತ್ನ ಖಚಿತವಾದ ಆಭರಣಗಳನ್ನು ನೀಡ್ತಾಳೆ. ಆಭರಣಗಳನ್ನು ಉತ್ತುಂಕನು ಗಂಟು ಕಟ್ಟಿಕೊಂಡು ಬರುವಾಗ ಪೌಷ್ಯರಾಣಿಯು ಹೇಳಿದಂತೆ ದಾರಿಯಲ್ಲಿ ತಕ್ಷಕನು ಅವನನ್ನು ಅಡ್ಡ ಅಡ್ಡ ಬರ್ತಾನೆ. ಫಣಿಗಳಿಗೆ ರ ಮಣಿರತ್ನಗಳ ಮೇಲೆ ವ್ಯಾಮೋಹ ಜಾಸ್ತಿ ತಾನೆ, ಹಾಗಾಗಿ ಅವನು ಉತ್ತುಂಕನನ್ನು ವಂಚಿಸಿ ಅವನ ಬಳಿ ಇದ್ದ ಆಭರಣಗಳನ್ನು ಬಲಾತ್ಕಾರವಾಗಿ ಕೊಂಡೊಯ್ದು ಪಾತಾಳದಲ್ಲಿ ಬಚ್ಚಿಡ್ತಾನೆ. ಅಸಹಾಯಕನಾದ ಉಚ್ಚು ಉತ್ತಂಕ ಅಳ್ತಾನೆ. ಹೇಗಾದರೂ ಮಾಡಿ ತಕ್ಷಣ ತಕ್ಷಕನ ಮೇಲೆ ಸೇಡು ತೀರಿಸ್ಕೋಬೇಕು ಎಂದು ವಿಚಾರ ಮಾಡಿ ನೇರವಾಗಿ ಹಸ್ತಿನಾವತಿಗೆ ಹೋಗ್ತಾನೆ. ಎಲ್ಲಿಗೆ? ರಾಜ ಜನಮೇಜಯನ ಹತ್ರ. ಅಲ್ಲಿ ರಾಜ ಜನಮೇಜಯನನ್ನು ಗುಪ್ತವಾಗಿ ಭೇಟಿಯಾಗಿ ಆತನ ತಂದೆಯ ಮರಣದ ವಿಷಯವನ್ನು ಹೇಳ್ತಾನೆ. ಅಂದರೆ ಪರೀಕ್ಷಿತ್ ರಾಜನ ಮರಣ ತಕ್ಷಕನಿಂದ ಸಹ ಆಗಿದ್ದು ಹೇಳ್ತಾನೆ. ತಕ್ಷಣ ತನ್ನ ತಂದೆಯ ಮರಣದ ವಿಷಯ ಗೊತ್ತಾದ ಮೇಲೆ ಜನ ಜಯಮೇಜಯ ಸಿಟ್ಟಾಗ್ತಾನೆ. ಆಗ ಉತ್ತುಂಕನನ್ನು ತಕ್ಷಕನ ಮೇಲೆ ತೀರಿಸಿ ಸೇಡು ತೀರಿಸಿಕೊಳ್ಳುವ ಇಚ್ಛೆ ನಿನಗಿದ್ದರೆ ಈ ಕೂಡಲೇ ಸರ್ಪಯಾಗವನ್ನು ಮಾಡು, ನಾಗಕುಲವನ್ನೇ ನಾಶ ಮಾಡು ಅಂತ ಹೇಳಿ ಅಲ್ಲಿಂದ ನಾಗದ್ವೇಷದ ಬೀಜವನ್ನು ಬಿತ್ತಿ ಹೊರಟು ಹೋಗ್ತಾನೆ. ತಾಯಿಯಾಗಲಿ ಮಂತ್ರಿಯಾಗಲಿ ಕುಲಪುರೋಹಿತರಾಗಲಿ ಎಷ್ಟೇ ಹೇಳಿದರೂ ಕೇಳದೆ ಜನಮೇಜಯ ತಕ್ಷಕನ ಮೇಲೆ ಕುಪಿತನಾಗಿ ಸಂಪೂರ್ಣ ನಾಗಕುಲವನ್ನೇ ನಾಶ ಮಾಡುತ್ತೇನೆ ಅಂತ ಹೇಳಿ ಸರ್ಪಯಾಗ ಮಾಡಲು ಸಂಕಲ್ಪ ಮಾಡ್ತಾನೆ. ಜಗತ್ತಿನಲ್ಲಿ ಈ ಹಿಂದೆ ಯಾರೂ ಮಾಡದೇ ಇದ್ದ, ಮುಂದೆ ಕೂಡ ಯಾರೂ ಮಾಡದಂಥ ಸರ್ಪಯಾಗವನ್ನು ಮಾಡಲು ಉದ್ಯುಕ್ತನಾಗ್ತಾನೆ. ಅದಕ್ಕಾಗಿ ಬೃಹತ್ ಯಾಗಶಾಲೆಯನ್ನು ನಿರ್ಮಿಸಿ ಋಷಿಮುನಿಗಳನ್ನು ಬ್ರಾಹ್ಮಣರನ್ನು ಆಮಂತ್ರಿಸಿ ಬ್ರಾಹ್ಮಣರು ಬೇಡಿದ ಎಲ್ಲ ಒಂದು ದಾನಗಳನ್ನು ಅವರಿಗೆ ಕೊಟ್ಟು ವಿಜೃಂಭಣೆಯಿಂದ ಯಾಗವನ್ನು ಮಾಡ್ತಾನೆ.
ಆ ಯಾಗವನ್ನು ಮಾಡಲಿಕ್ಕೆ ತಾನೇ ಕೂತ್ಕೊಳ್ತಾನೆ. ಪುರೋಹಿತರು ಮಂತ್ರೋಚ್ಚಾರಣೆ ಮಾಡಿ ಆಹ್ವಾನಿಸಿದಂತೆ ಮಂತ್ರದ ವಶೀಕರಣಕ್ಕೆ ಸಿಲುಕಿದ ನಾಗಗಳು ಒಂದೊಂದಾಗಿ ಬಂದು ಯಜ್ಞಕುಂಡಕ್ಕೆ ಬೀಳ್ತವೆ. ಹಲವು ನಾಗ ಸಂತತಿಗಳು ಅಳಿದು ಹೋಗ್ತವೆ. ಎಲ್ಲ ನಾಗಗಳು ಸುಟ್ಟು ಹೋದರೂ ತಕ್ಷಕನ ಸುಳಿವೇ ಇಲ್ಲ. ಆತನಿಗೆ ಅಂದರೆ ತಕ್ಷಕನಿಗೆ ಸ್ವರ್ಗದಲ್ಲಿ ದೇವೇಂದ್ರ ರಕ್ಷಿಸಿ ಇಟ್ಕೊಂಡಿದ್ದ. ಇದನ್ನು ಅರಿತ ಪುರೋಹಿತರು ದೇವೇಂದ್ರನ ಸಹಿತ ತಕ್ಷಕನು ಬರಲಿ ಎಂಬುದಾಗಿ ಮಂತ್ರ ಉಚ್ಚರಿಸ್ತಾರೆ. ಹೆದರಿದ ದೇವೇಂದ್ರ ತಾನು ತಪ್ಪಿಸ್ಕೊಳ್ತಾನೆ. ಇನ್ನೇನು ತಕ್ಷಕ ಬಂದು ಬೆಂಕಿಯಲ್ಲಿ ಬೀಳ್ತಾನೆ ಅಂದಾಗ ಆಸ್ತಿಕನೊಬ್ಬ ವಟುವು ಆಸ್ತಿಕನೆಂಬ ವಟುವು ಬಂದು ತಡಿತಾನೆ. ಜನಮೇಜಯನಿಗೆ ಕೋಪ ಬರುತ್ತದೆ. ಎಲೈ ವಟುವೆ, ನಿನಗೇನು ಬೇಕು ಕೇಳು, ಕೊಡ್ತೇನೆ, ಯಾಗವನ್ನು ನಿಲ್ಲಿಸಬೇಡ ಅಂತಾನೆ. ಆಗ ಆಸ್ತಿಕನು ಜನಮೇಜಯನನ್ನು ಸಂತೈಸಿ ಆತನ ತಂದೆಯ ಮರಣದ ನಿಜ ವೃತ್ತಾಂತವನ್ನು ತಿಳಿಸ್ತಾನೆ. ತಕ್ಷಕನದ್ದೇನೂ ತಪ್ಪಿರಲಿಲ್ಲ, ಅವನು ಕಚ್ಚುವುದಕ್ಕೆ ಮುನಿಯ ಶಾಪವೇ ಕಾರಣ. ಹಾಗಂತ ಮುನಿದು ತಪ್ಪಿರಲಿಲ್ಲ, ಅವನು ಶಪಿಸಲು ನಿನ್ನ ತಂದೆ ಆತನ ತಂದೆಗೆ ಮಾಡಿದ ಅಪಚಾರವೇ ಕಾರಣ. ಮತ್ತೆ ನಿನ್ನ ತಂದೆಯದ್ದು ತಪ್ಪಿರಲಿಲ್ಲ, ಆತ ಹಾಗೆ ತಪ್ಪಿ ನಡೆಯಲು ಕಾರಣ ಕಲಿಯ ಪ್ರೇರಣೆ. ಇದೆಲ್ಲ ಕಲಿಯ ಕಾಲದ ಮಹಿಮೆ. ಆದ್ದರಿಂದ ನೀನು ಯಜ್ಞವನ್ನು ನಿಲ್ಲಿಸು, ಸುಮ್ಮ ಸುಮ್ಮನೆ ನಾಗನಾಶಕ್ಕೆ ನಾಗಶಾಪಕ್ಕೆ ಒಳಗಾಗಬೇಡ ಅಂತ ಹೇಳ್ತಾನೆ. ಅಂತೆಯೇ ಜನಮೇಜಯನು ನಾ ಸರ್ಪಯಾಗವನ್ನು ನಿಲ್ಲಿಸ್ತಾನೆ. ಸರ್ಪಗಳಲ್ಲಿ ತಕ್ಷಕನ ಕುಲವೊಂದನ್ನು ಉಳಿಯುತ್ತದೆ. ಸರ್ಪಯಾಗವನ್ನು ನಿಲ್ಲಿಸಿದ ತರುವಾಯ ಜನಮೇಜಯನು ತಕ್ಷಕನ ಕ್ಷಮೆ ಕೇಳ್ತಾನೆ. ತಕ್ಷಕ ಆತನನ್ನು ಕ್ಷಮಿಸಿದರೂ ಅಷ್ಟರಲ್ಲಾಗಲಿ ಕೆಲವೊಂದು ನಾಗಗಳ ಕುಲಗಳು ದಹಿಸಿ ಹೋಗಿದ್ದರಿಂದ ಜನಮೇಜಯನಿಗೆ ನಾಗದೋಷ ಬರುತ್ತೆ. ಪರಿಣಾಮವಾಗಿ ಆತನು ಕುಷ್ಠರೋಗ ಬರುತ್ತೆ. ಮುಂದೆ ಗುರುವಾಯೂರು ಕ್ಷೇತ್ರದಲ್ಲಿ ಹರಿದರ್ಶನವಾದೊಡನೆ ಆತನ ದೋಷವೆಲ್ಲವೂ ಪರಿಹಾರ ಆಗುತ್ತೆ. ಮುಂದೆ ಹಲವು ಕಾಲದವರೆಗೆ ಜನಮೇಜಯನು ಈ ಕಲಿಯುಗದಲ್ಲಿಯೂ ಚಕ್ರವರ್ತಿಯಾಗಿ ಮೆರೆಯುತ್ತಾನೆ. ಆಸ್ತಿಕನು ತನ್ನನ್ನು ಹಾಗೂ ತನ್ನ ಕುಲವನ್ನು ಉಳಿಸಿದ್ರಿಂದ ಹರುಷಗೊಂಡು ಯಾರು ಆಸ್ತಿಕ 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 ಎಂಬುದಾಗಿ ಮೂರು ಬಾರಿ ಉಚ್ಚರಿಸುತ್ತಾರೋ ಅವರಿಗೆ ನಾಗದೋಷ ತಟ್ಟದೇ ಇರಲಿ ಎಂಬ ವರವನ್ನು ತಕ್ಷಕನು ಕರುಣಿಸುತ್ತಾನೆ. ಹೀಗೆ ಜನಮೇಜಯನು ಸರ್ಪಯಾಗವನ್ನು ನಿಲ್ಲಿಸಿದ ದಿನವೇ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿ. ಇದನ್ನೇ ನಾವು ನಾಗರ ಪಂಚಮಿ ಎಂಬುದಾಗಿ ಆಚರಿಸುತ್ತೇವೆ. ಅಷ್ಟಕುಲ ನಾಗಗಳಾದ ಅನಂತ, ವಾಸುಕಿ, ಪದ್ಮ, ಮಹಾಪದ್ಮ, ತಕ್ಷಕ, ಕುಲೀಕ, ಕಾರ್ಕೋಟಕ ಮತ್ತು ಶಂಖಪಾಲ ಇವುಗಳನ್ನು ನಾವು ಆ ದಿನ ಪೂಜಿಸ್ತೇವೆ. ಅರಿಶಿಣ, ಕುಂಕುಮ, ಅಕ್ಕಿ, ಹೂವನ್ನು ನಾಗದೇವರಿಗೆ ಅರ್ಪಿಸುತ್ತೇವೆ. ಈ ಥರ ನಾವು ನಾಗದೇವರನ್ನು ಪೂಜೆ ಮಾಡ್ತೀವಿ.